ಧಮಕಿ ಹಾಕ್ಯಾರ, ನಮ್ಮ ಸಮುದಾಯದ ಗುರುಗಳಿಗೆ ಧಮಕಿ ಹಾಕ್ಯಾರ. ತುಮಾರ ಧಮಕಿ ನೈ ಚಲೇಗಾ ಬಾಗಲಕೋಟೆ ಮೇ ಬಚ್ಚಾ, ನೈ ಚಲೇಗಾ, ನೈ ಚಲೇಗಾ, ಇದರ ಗುಂಡಾಗಿರಿ ನೈ ಚಲೇಗಾ, ಇಲ್ಲಿ ನಡೆಯೋದಿಲ್ಲ. ಇದು ಬಾಗಲಕೋಟೆ ಜಿಲ್ಲೆ. ಇದು ನಮ್ಮ ನಾಯಕರ ಮೇಲೆ ಸುಮ್ ಸುಮ್ಮನೆ ಈಗ ಹೇಳಿದ್ವು, ಎಂ ಎಲ್ ಎಗಳ ಮೇಲೆ ಸುಮ್ ಸುಮ್ಮನೆ ಎತ್ತಿ ಕಟ್ಟೋದು, ಎಂ ಎಲ್ ಎಗಳು ನಮ್ಮನ್ನ ದೂರ ಮಾಡೋದು. ನಾವು ಯಾರು ನಮ್ಮ ಕೆಡಿ ಹಾಕಿದ್ರು ಕೂಡ ನಾವು ದೂರ ಆಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ನಾವು ತೋರಿಸ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾರೋ ನಮಗೆ ವಿರುದ್ಧ ಹೇಳಿರ್ಬೋದು, ಅವ್ರವ್ರ ಅನಿಸಿಕೆ ತಕ್ಕ. ಏ ಜಿಲ್ಲಾದಾಗ ನಾನು ಒಬ್ಬ ಎಂ ಎಲ್ ಎ ಅಲ್ಲಪ್ಪ. ಏ ಜಿಲ್ಲಾದಾಗ ನಾನು ಐವತ್ತು ವರ್ಷ ರಾಜಕೀಯ ಮಾಡಿ ಇದೇ ಜಿಲ್ಲಾದಾಗ, ಅಖಂಡ ಬಿಜಾಪುರ ಜಿಲ್ಲೆ ಇದ್ದಾಗ ನಮ್ಮ ಅಪ್ಪರ ಎಂ ಎಲ್ ಎ, ಮೂರು ಸಾರಿ ಎಂ ಎಲ್ ಎ, ಮಂತ್ರಿ, ಉಸ್ತುವಾರಿ ಸಚಿವರು ಬಿಜಾಪುರ ಜಿಲ್ಲೆ ನಮ್ಮ ತಂದೆಯವರು. ಇವ್ರು ಯಾವಾಗ ಎಲ್ಲಿದ್ರು ಈ ಬಿಜಾಪುರದವ್ರು ಗೊತ್ತ ನನಗೆ ಹಣೆ ಬರ ಮತ್ತೆ ಅದನ್ನ ಹೇಳಕ್ ಕುಂತವ್ರು ಇತಿಹಾಸ ಆಗತ್ತೆ. ಈಗ ಇವ್ರು ಎಲ್ಲಿದ್ರು, ಯಾವ ಪಕ್ಷದಾಗಿದ್ರು ಇವರು, ಯಾವಾಗ ಈ ಪಕ್ಷಕ್ಕೆ ಬಂದ್ರು? ಏನ್ ಕೊಕ್ಕಳ ಕೂಸನ್ಕೊಂಡ್ರಿ ನೀವು ಹೇಳಿದ ಕೂಡ ಕೇಳಾಕ? ಏನ್ ನೀವು ಬಂದ್ ನಿಂತ್ಕೊಳ್ಳ ಬಿಟ್ಟು ಬಿಡ್ಬೇಕ? ನಿಮ್ಮದು ಯಾವರು? ನಿಮ್ಮ ಮಗಳು ಎಲ್ಲಿ ಕೊಟ್ಟಿರಿ? ಯಾರಿಗೆ ಬಂದು ಕೇಳಿರಿ ನೀವು?
ಮಾತಾಡ್ಲಿ ಮಾತಾಡ್ಲಿ ಮಾತಾಡೋದು ಮಾತಾಡೋದು.
ಯಾರಿಗೆ ಕೇಳಿರಿ ನೀವು? ವೈಯಕ್ತಿಕ ವಿಚಾರಕ್ಕೆ ಬಂದ್ರೆ ನಾನು ಎಲ್ಲದಕ್ಕೂ ಸಿದ್ಧಿದ್ದೀನಿ ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಪಕ್ಷಕ್ಕೆ ತಲೆಬಾಗ್ತೀನಿ, ರುಂಡ ಕೊಡ್ತೀನಿ. ವೈಯಕ್ತಿಕ ಬಂದ್ರೆ ಯಾ ನನ್ನ ಮಗಳಿಗೂ ಬಗ್ಗೋ ಅಂತ ವಿಚಾರನೇ ಇಲ್ಲ.